ಆತ್ಮೀಯ ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹಾ ಹಾ ಏನಾಯ್ತ್ರಿಪ್ಪ?
ಅದಕ್ಕೆ ನಮ್ಮ ಸರಜೋಡಿ ಹಾಡ್ತಕ್ಕಂಥ ಕಲಾವಂತರು, ಹಿರಿ ಕಲಾವಂತರು
ಹಾ ಹಾ ಏನ್ ಮಾಡಿ ಹೋಗ್ಯಾರು?
ವಿಷಯಗಳನ್ನ ಏನೇನ್ ಹಾಡಿ ಏನೇನ್ ಮಾತಾಡಿ ಹೋಗ್ಯಾರಪ್ಪ ಅಂತ ಕೇಳಿದ್ರ,
ಹಾ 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 ಏನೇನ್ ಹಾಡಿ ಏನೇನು ಮಾತಾಡಿ ಎಲ್ಲಿ ತಂದು ಬಿಟ್ಟು ಯಾರ್ರಿಪ್ಪ?
ನಾ ಆಗಲೇ ಪಾಳ್ಯದಾಗ ಒಂದು ಸ್ತೋತ್ರ ಮಾಡಿದ್ನಿ.
ಹಾ ಹಾ ಸೂತ್ರ ಮಾಡಿದ್ರಿ.
ಹಾ, ಹಿಂದೆ ಕೃತಾಯುಗದಾಗ ಪ್ರಜೆಗಳಿಗೆಲ್ಲ ಅಹಂಕಾರ ಬಂದಿತ್ತು.
ಹೌದು. ಹೌದು.
ಆ ಅಹಂಕಾರ ಬಂದ ಟೈಮ್ದಾಗ ಬ್ರಹ್ಮದೇವರು ಭಕ್ತಿ ಮಾಡಿ ಈಶ್ವರನ ಹೋಲಿಸ್ಕೊಂಡಾನು.
ಹಾ ಹಾ
ಈಶ್ವರನಿಂದ ಗಣೇಶ್ ಹುಟ್ಟ್ಯಾನು.
ಅಯ್ಯ.
ಗಣೇಶ ಬಂದಿರತಕ್ಕಂತ ಕಂಟಕವನ್ನು ದೂರ ಮಾಡ್ಯಾನ ಅಂತಕ್ಕಂಥ ಮಾತನ್ನ ಸರ್ ಒಂದ್ ನಾನ ಹಾಡ್ಬೇಕ್ರಿ, ನಾನ ಮಾತಾಡ್ಬೇಕು, ತೆಗೆದಿಟ್ಟನ್ರಿ.
ಹಾ ಹಾ
ಈ ಪಳೆಕ್ ಹೋದಾನ ಬರ್ಕೊಂಬಂದ್ ತಂದು ಕೊಡ್ತೇನ್ರಿ. ಹೌದಲ್ಲ?
ಹೌದು.
ಅದಕ್ಕ ಆ ಈಶ್ವರನಿಂದ ಗಣಪತಿ ಹುಟ್ಟ್ಯಾನು.
ಹಾ ಹೌದ್.
ಗಣೇಶ ಬಂದಿರತಕ್ಕಂಥ ವಿಘ್ನ ವಿಘ್ನಗಳೆಲ್ಲ ದೂರ ಮಾಡ್ಯಾನ ಅಂದ ಕಾಲಕ್ಕ ನಮ್ಮ ಸರದೋಡಿ ಕಲಾವಂತರು ಹೇಳ್ತಾರ ಬಂದ, ಏ ಗಣಪತಿ ಯಾರು ವಿಘ್ನ ದೂರ ಮಾಡ್ಯಾನಂತ.
ಹಾ ಹಾ ಏನ್ ಹೇಳ್ರಿ? ಹಾ ಹಾ ಏನ್ ಹೇಳ್ರಿಪ್ಪ? ಹಾ ಹಾ ಯಾರಿಗೆ ದೂರ ಮಾಡ ಅಂತ?
ಹೌದಲ್ಲ?
ಹೌದು.
ಮಾಸ್ತರ್ ಒಂದ ಒಂದ್ ಮಾತು ಹೇಳ್ತೀನಿ ಕೇಳ, ನೀ ನೀ ಹೇಳಿದ ಮಾತಿಗೆ ಉತ್ತರ ನಂದ.
ಹಾ ಹಾ
ಭವಿಷ್ಯ ಪುರಾಣ ಭಾಗ ಒಂದಂತ, ಆದ ಭವಿಷ್ಯ ಪುರಾಣ ಭಾಗ ಒಂದ ಏನ ನೀ ಹೇಳಿದ ಮಾತಿಗನ ಉತ್ತರ ಕೊಡ್ತಾನ ಕೇಳ.
ಒಂದ. ಹಾ ಹೌದು.
ಒಟ್ಟ ಪ್ರತಿಯೊಬ್ಬ ಮಾನವರಿಗೆಲ್ಲರಿಗೂ ಗಣೇಶ ಬಂದಿರತಕ್ಕಂತ ವಿಘ್ನವನ್ನು ದೂರ ಮಾಡ್ಯಾನು.
ಹಾ ಹಾ ದೂರ ಮಾಡ್ಯಾರ.
ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ ಅನ್ಕಾಲಕ್ಕೆ ಬೇಡಿದವ್ರಿಗೆ ಯಾರಿಗೆ ಏನ್ ಕೊಟ್ಟಾನ ಅಂತ ಕೇಳ್ತಾರ ಅವ್ರು.
ಹಾ ಹಾ ಏನ್ ಕೊಟ್ಟಾರ ಅಂತ ಕೇಳಾರೆ.
ಏನ ಪ್ರತಿಯೊಬ್ಬ ಮಾನವರಿಗೆಲ್ಲ ಪುರುಷಾರ್ಥ ಕೊಟ್ಟಾನ.
ಹೌದ್. ಹಡ ಹಡ.
ಏನ ನನ್ನ ಮನಸ್ಸಿನ್ಯಾಗ ಈಗ ಒಂದು ಆಸೆ ಇತ್ತಂದ್ರ ಆ ಆಸೆ ಎಲ್ಲ ಗಣಪತಿ ಈಡೇರಿಸ್ಯಾನ.
ಹೌದು. ಹಾ ಹೌದು.
ಏನ ಇದು ಹದಿನೆಂಟು ಪುರಾಣದಾಗ ನಿನಗೆ ಯಾವಾಗ ಸಂಶಯ ಬರ್ತೈತಿ ಅವಾಗ ನಾ ಲೇಖ ಕೊಡ್ತಾನ.
ಹೌದ್. ಹಾ ಹಾ ಇಲ್ಲ.
ಒಬ್ಬರದ ಇಬ್ಬರದ ಕಾಂಟಕ್ ಪರಿಹಾರ ಮಾಡಿಲ್ಲ ಗಣಪತಿ.
ಹಾ ಹಾ
ಒಟ್ಟ ಪ್ರತಿಯೊಬ್ಬ ಮಾನವರ ಕಷ್ಟ ಎಲ್ಲ ದೂರ ಮಾಡ್ಯಾನ.
ಹೌದು.
ಈಗ ನಿನಗೊಂದು ಆಸೆ ಐತೆ ತಿಳ್ಕೊ, ಆ ನಿನ್ನ ಆಸೆ ಎಲ್ಲ ಗಣಪತಿನ ಪೂರೈಸ್ಯಾನ.
ಹಾ ಹೆಂಗ? ಹೌದ್.
ಹಿಂಗ ಪುರಾಣದಾಗ ಕೊಡ್ತಾನ.
ಹಾ ಹಾ ಇಲ್ಲ.
ಏನ ಇದು ನೀವು ಮಾ ಕೇಳಿದ ಪ್ರಶ್ನೆಗೆ ನೇರವಾಗಿ ಉತ್ತರ ನಂದ.
ಹೌದು. ಹಾ ಹೌದ್.
ಹೌದಲ್ಲ? ಅದಕ್ಕ ಇನ್ನೊಂದು ಮಾತು ಹೇಳಿರವ್ರ, ಉಣ್ಣೋದು ತಿನ್ನುವುದು ನೋಡುದು ಮಾಡುದು ಎಲ್ಲ ಏನೈತಿ, ಎಲ್ಲ ಹೆಣ್ಣೈತತ್ತ.
ಏನ್ ಹೇಳ್ರಿಪ್ಪ? ಹಾ ಹೆಂಗಂತ?
ಹೌದಲ್ಲ?
ಹೌದು.
ಹೆಣ್ಣೈತಿ, ಕಣ್ಣಿಗೆ ಕಾಣ್ತಕ್ಕಂಥದ್ದೆಲ್ಲ ಹೆಣ್ಣೈತಂತ.
ಹಾ ಹೌದು.
ಕಣ್ಣಿಗೆ ಕಾಣ್ಲಾರ್ದ ಏನೈತಿ ಅದು ಗಂಡ ಐತಂತ.
ಹಾ ಹಾ ಬಾರಿ ಹೇಳ್ರ ಈ ಚಿನ್ನ.
ಹೌದಲ್ಲ?
ಹೌದು.
ಹಿಂಗ್ ಹೇಳಿರ ಮತ್ತ ಮಹಾತ್ಮ ಹಿಡ್ಕೊತಾರ ಗೊತ್ತೈತಿ ಅವ್ರಿಗೆ.
ಹಾ ಹಾ ಮತ್ತೆ ಹೆಂಗ್ ಮಾಡ್ರಿ?
ಏ ಇದಕ್ಕ ಸರ್ಗೋಡಿ ಮಾಸ್ತರ್ ಬಂದ ಮತ್ ಇವ್ರ ಹೆಂಗಸರು ಅಂದ್ರೆ ಯಾಕೆ, ಇವ್ರ ಗಂಡಸರು ಅಂದ್ರೆ ಯಾಕಂತ ನಮ್ಮನ್ ಕೇಳ್ತಾರ ಅಂತ ಹೇಳ್ತಾರ.
ಹಾ
ಅದ್ನ್ಯಾಕ್ ನೀವು ಕೇಳ್ತೀರಿ?
ಅದು ಹೇಳಕ್ಕೆ ಕಾರಣ ಹೊಡಿತಾವು.
ಅಲ್ಲ, ಅದನ್ನ ಯಾಕೆ ನೀವು ಕೇಳ್ತೀರಿ ಅಂತ ನಾ ಕೇಳಾಕ ಅದನ್ನ ಇಲ್ಲ.
ಹೌದು. ಹಾ
ಮತ್ ನೀವು ಮಾತಾಡಕ್ ಅಷ್ಟು ತಿಳಿಬೇಕಲ್ಲ.
ಹಾ ಹಾ
ಹೌದಿಲ್ಲ? ಮತ್ ನೀವು ಕಾಣೋದಿಲ್ಲ ಹೆಣ್ಣ ಅಂತಂದ್ರೆ ಮತ್ ಇವ್ರ ಗಂಡ್ಮಕ್ಳ ಯಾಕಂದ್ರೆ ಪ್ರಶ್ನೆ ಬರತೈತಿಲ್ಲ ಇಲ್ಲ?
ಹಾ ಬರ್ತೈತಿ.
ಹೌದಿಲ್ಲ?
ಹೌದು.
ಕಾಣೋದೆಲ್ಲ ಹೆಣ್ಣು ನಿನ್ನ ಮಾತಿಗೆ ಒಪ್ಪಿಗೆ ನಂದ.
ಒಪ್ಲಿ.
ಏನ ಕಾಣೋದೆಲ್ಲ ಹೆಣ್ಣ, ಕಾಣ್ಲಾರ್ದೆಲ್ಲ ಗಂಡ.
ಹಾ ಗಂಡ.
ಹೌದಲ್ಲ? ಬರಬರಿ ಐತೆ.
ಹೌದು.
ಮತ್ ಇಲ್ಲಿ ಹಾಡ ಕೇಳಕ್ ಹೆಣ್ಮಕ್ಳು ಕೂತಾರ, ಗಂಡ್ಮಕ್ಳು ಕೂತಾರ.
ಹಾ
ಮತ್ ಎಲ್ಲ ಕಾಣೋದೆಲ್ಲ ಹೆಣ್ಣಂದ್ರೆ ಇವ್ರು ಕಣ್ಣಿಗೆ ಕಾಣತ್ತಾರ, ಇವ್ರು ಹೆಂಗಸೂರು ಅನ್ಬೇಕಾಗಿತ್ಲ.
ಅನ್ಬೇಕಾಗತ್ತ.
ಗಂಡ್ಮಕ್ಳಂತ ಯಾಕಂದ್ರ ಈ ಮಾತಿಗೆ ನೀವು ಮುಂದಿನ ಪಾಯಕ್ ಬಂದ್ ನನಗೆ ಥೋಡಿ ಉತ್ತರ ಕೊಡ್ಬೇಕು ನೀವು.
ಯಾಕಂದ್ರೆ ಹೌದು.
ಹೌದಲ್ಲ?
ಹೌದ್.
ಅದಕ್ಕೆ ಹೆಂಗೈತಿ ಮಾತ?
ಹೆಂಗ?
ಆ ಇನ್ನೊಂದು ಮಾತು ಹೇಳಿರೋರು, ಏನ ಹಾಡಿಕೆ ಅಂತಂದ್ರೆ ಹಂಗ ಮೂಲ ಪ್ರಕೃತಿ ಅಂದ್ರೆ ಸೃಷ್ಟಿ ಮಾಡ್ಯಾರ.
ಏನ್ ಹೇಳ್ರಿಪ್ಪ? ಹಾ ಹಾ
ಪೈಲಕ್ಕೆ ಬಂದು ನೀವು ಸೂತ್ರ ಮಾಡಿ ನಾವು ಸೂತ್ರ ಮಾಡ್ರಿ, ನೀವು ಒಂದು ಭಕ್ತಿ ಪದ ಹಾಡ್ರಿ, ನಾವು ಒಂದು ಭಕ್ತಿ ಪದ ಹಾಡಿವ.
ಹೌದು. ಹಡ.
ಎರಡನೇ ಪಾಯಕ್ ಬಂದು ಸುಣ್ಣಿದಾಗ ನಿಮ್ಮ ದೇವಿ ಯಾರ್ದ ಅಂತಕ್ಕಂಥ ಹಾಡ ಹಾಡ್ಬೇಕಾಗಿತ್ತು ನೀವು.
ಹಾ ಹಾ ಹೇಳ್ಬೇಕಾಗುತ್ತೆ.
ನೀವು ಹಿರಿ ಕಲಾವಂತರ ತಪ್ಪ ಹಾಡ್ರಿ ನಮಗ್ ಬುದ್ಧಿ ಹೇಳ್ತಾರಂತ ಹೇಳಿ ನಿಮ್ಮದು ಹಾಡಿಕೆ ಸರ್ವಿಸ್ ಆಗಕ್ ನಂದು ವಯಸ್ಸಾಗಿಲ್ಲ.
ಹಾ ಹೌದು ಹೌದು.
ಏನ ಹಿರಿಯರ ಹುಡುಗರು ಬಿದ್ದಿ ಬುದ್ಧಿ ಎಡಿ ಬಿದ್ದಿ ಅಂದಾರ.
ಹೌದು. ಹಡ ಹಡ.
ನಾವು ತಪ್ಪು ಮಾಡ್ರ ನೀವು ಹೇಳುವಂತ ಸ್ಥಾನದಾಗ ಇದೀರಿ, ನೀವು ಹೇಳ್ಬೇಕ.
ಹಾ ಯಾಕೆ
ನಿಮಗೆ ಹೇಳುವಂತ ಸ್ಥಾನದಾಗ ನಾ ಇಲ್ಲ, ಹೌದಲ್ಲ?
ಇಲ್ಲ? ಹೌದು.
ಇದು ಒಂದ ಹೆಣ್ಣ ಗಂಡ ಹಾಡಿಕೆ ಅಂದ್ರೇನ ಫಸ್ಟೇಕ ಬಂದು ಸೂತ್ರ ಮಾಡ್ರ ಸುಣ್ಣಿದಾಗ ದೇವಿ ಪರಮಾತ್ಮನ ನಾಮ ಇಡಬೇಕ, ಹೌದಲ್ಲ?
ಹಾ ಹಾ ಇದೇ ರೊಕ್ಕ. ಹೌದು.
ನೀವು ಎಲ್ಲಾ ಬಿಟ್ರಿ ಸೃಷ್ಟಿ ಮಾಡಕ್ ನಿಂತ್ರಿ, ಮತ್ತ ಸುಣ್ಣಿದಾಗ ನಿಮ್ ದೇವಿ ಯಾವಕ್ಕೆದಾಳು?
ಹಾ ಯಾಕೆ ನಿಮ್ಗೆ
ಆದಿ ಕಾಲದಾಗ ನಿಮ್ ದೇವಿ ಯಾವಕ್ಕೆದಾಳು?
ಅದ ನೀವು.
ಹೌದಲ್ಲ?
ಹೌದು.
ಅದಾಳೋ ಏನ್ ಇಲ್ಲ?
ಹೌದು.
ನಿಮ್ ಬಾಯಲ್ಲಿ ನೀವು ಹೇಳ್ಬೇಕು. ಇದ್ರ ಹಾಡು ಹೇಳ್ರಿ, ಇಲ್ಲರ ನಮ್ಮ ಇಲ್ಲ ಅನ್ರಿ, ಹೌದಲ್ಲ?
ಹಳೆ ಇಲ್ಲಕ್ಕ ಬಪ್ಪ ಹಳೆ.
ನೀವು ನಿಮ್ಮ ಅವ್ವ ಇಲ್ಲ ಅಂತಂದ್ರ ನಿಮ್ಮ ಅವ್ವ ಈಕೆ ಆದಿ ಕಾಲದಾಗ ಸುಣ್ಣಿದಾಗ ಅದ ಅಂತೇಳಿ ನಾ ಹಾಡು ಹೇಳ್ತೇನೆ ಇಲ್ಲೇ, ಹೌದಲ್ಲ?
ಹಾ ಹೌದು ಪುಟ್ಯ. ಹೌದು.
ಅದಕ್ಕೆ ಹಿಂಗೈತಿ, ಏನ್ ಜಗಳ ಇಲ್ಲ.
ಇಲ್ಲ.
ಏನ ಇನ್ನು ಆಗ ಹೇಳಿರವ್ರ ಆ ನಮ್ಮ ಅಪ್ಪ ಹುಟ್ಟಿದಲ್ಲ ಯಾರು?
ಹಾ ಏನ್ ಹೇಳೋರು? ಹಾ
ಏನ ಈ ಪಳೆ ಕಡಿನ ನಮ್ಮ ಅಪ್ಪ ಅನಾದಿ ಕಲ್ಪೇಶ್ವರ ಇದ್ದಾವ.
ಹಾ
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಕಾತ್ತಿಲ್ಲ, ಬೆಳಕಿಲ್ಲ, ಭೂಮಿ ಇಲ್ಲ.
ಭೂಮಿ.
ಏನ ಇಂಥ ಟೈಮ್ದಾಗ ನಮ್ಮ ಅಪ್ಪ ಅನಾದಿ ಕಲ್ಪೇಶ್ವರ ಅದಾನ.
ಹೌದು. ಅದೇನ.
ಇವನಿಂತ್ರ ಇಡೀ ಜಗತ್ತೆಲ್ಲ ಸೃಷ್ಟಿ ಆಗೈತೆ.
ಹಾ ಹಾ ಹೌದು.
ಏನ ಮಾನವರ ದಾನವರ ಹದಿನಾಲ್ಕು ಲೋಕ ರಾಜಾದಿ ರಾಜರ, ಹೌದಲ್ಲ?
ಅದೇ. ಹೌದಾ?
ಸಕಲ ಸೃಷ್ಟಿ ಎಲ್ಲ ಇವನಿಂತ್ರ ಆಗೈತೆ, ಹೌದಲ್ಲ?
ಹಾ ಹೌದು.
ಇವ್ ನಿಮ್ ಹೆಂಗಸೂರಿಂತ್ರ ಯಾರಿಂತ್ರ ಹುಟ್ಟ್ಯಾನೋ,
ಯಾರಿಂದ ಹುಟ್ಟ್ಯಾರ ಬಂದು ಹೇಳಿದ್ರೆ ಪಟ ಪಟ ಪಟ.
ಹೌದಲ್ಲ? ಮತ್ತ ಭೂಮ್ಯಾಗ ಹುಟ್ಟ್ಯಾನಂದ್ರ ನಂದು ಒಪ್ಪಿಗೆ ಇಲ್ಲ ಮತ್ತ.
ಹೌದಾ?
ಏನ ನೀವು ಇದ್ದಾಗ ಭೂಮಿ ಇಲ್ಲ ಅನ್ನೋಂಗ ನಾ ಪುರಾಣ ಕೊಡ್ತಾನ, ಹೌದಲ್ಲ?
ಹೌದು. ಹಾ ಹೌದಲ್ಲ. ಹೌದು.
ಅದಕ್ಕ ಸರದೋಡಿ ಕಲಾವಂತರ ಜ್ಞಾನವಂತರದಾರು ಬಾಳ ಮಾತಾಡಿ ದೇವ್ ಆಗ್ತಕ್ಕಂಥ ಮಾತಿಲ್ಲ.
ಹಾ ಹೌದು. ಇಲ್ಲ ಇಲ್ಲ.
ಯಥಾ ಪ್ರಕಾರ ಐದ್ ನೋಡಿ ಚಾಲ ಹಾಡೋನು.
ಚಾಲ ಹೋಗಿ.
ಹಿರಿಯ ಕಲಾವಂತರಿಗೆ ಚಾನ್ಸ್ ಹೋಗತಿ.
ಹೌದಪ್ಪ.
ಮುಂದೆ ಕಲಾವಂತರು ಹೆಂಗ ಬರ್ತಾರಲ್ಲ ಹಂಗ ಮತ್ತ ಗಾಡಿ ಬಿಡೋನು.
ಹಾ ಹೌದು ಹೌದು ಇಲ್ಲ.
ಆಡ್ಬೇಕ ತಿಳಿದಿದ್ರ ಬಿಡ್ಬೇಕ,
ಹೌದು ಹೌದು.
ಬಂದಿರಿ ಯಾತಕ, ಎಲ್ಲಿಗೆ ಬಂದಿದಿ ಯಾತಕ?
ಹಾ ಹಾ.
ಕೂಡಿದ ಸಬದಾಗ ಕುಣದಾಡಿ ಹಾಡಬೇಕು ಹದಿನೆಂಟರ ಲೆಕ್ಕ. ಕೂಡಿದ ಸಬದಾಗ ಕುಣದಾಡಿ ಹಾಡಬೇಕ ಎನಗಂಡಿನ ಲೆಕ್ಕ.
ಆಡಬೇಕ ತಿಳಿದಿದ್ರ ಬಿಡಬೇಕ, ಆಡಬೇಕ ತಿಳಿದಿದ್ರ ಬಿಡಬೇಕ, ಬಂದಿದೆ ಆತಾಕ ಹುಡುಗಿ ಬಂದಿದೆ ಆತಾಕ.
ಏ ಕೂಡಿದ ಸಬದಾಗ ಕುಣದಾಡಿ ಹಾಡಬೇಕ ಹದಿನೆಂಟರ ಲೆಕ್ಕ. ಕೂಡಿದ ಸಬದಾಗ ಜಿಗದಾಡಿ ಹಾಡಬೇಕ ಹದಿನೆಂಟರ ಲೆಕ್ಕ.
ತಿಳಿದಾರ ಹಾಡಬೇಕ, ತಿಳಿದಾರ ಹಾಡಬೇಕ, ತಿಳಿದಿದ್ರ ಬಿಡಬೇಕ.
ತಿಳಿದಿದ್ರ ಬಿಡಬೇಕ. ಬಂದೇದಿ ಬಂದೇದಿ ನೀ
ಏ ಬಂದಿದೆಯಾತಕ ಕೂಡಿದ ಸಬದಾಗ ಕೂಗ್ಯಾಡಿ ಹಾಡಬೇಕು ಎನಗಂಡಿನ ಲೆಕ್ಕ. ಕೂಡಿದ ಸಬದಾಗ ಕುಣದಾಡಿ ಹಾಡಬೇಕು ಹದಿನೆಂಟರ ಲೆಕ್ಕ.
ತಿಳಿದಾರ ಆಡಬೇಕ, ತಿಳಿದಿದ್ರ ಬಿಡಬೇಕ. ಬಂದೇದೆ ಯಾಕ ಹಿಡಿದು ಬಂದೇದೆ ಯಾಕ. ಕೂಡಿದ ಸಬದಾಗ ಕುಣದಾಡಿ ಆಡಬೇಕ ಹದಿನೆಂಟರ ಲೆಕ್ಕ. ಕೂಡಿದ ಸಬದಾಗ ಕುಣದಾಡಿ ಆಡಬೇಕ ಹದಿನೆಂಟರ ಲೆಕ್ಕ.
ಹೆಣ್ಣ ಹೆಚ್ಚ ಮಾಡಿ ಹಾಡಕ ಬಂದಾಳ ಇಟ್ಟನಾಳ ತಮ್ಮಕ್ಕ, ಈಕಿಯ ಹೆಸರ ಇಟ್ನಾಳ ತಮ್ಮಕ್ಕ.
ಹೌದು.
ಕೌಜಲಗಿ ಹುಡುಗೋರ ಕೈಯಾಗ ಸಿಕ್ಕಾರ ತಪ್ಪಿ ಹೊದಿತ ಬೆಕ್ಕ. ಕೌಜಲಗಿ ಹುಡುಗೋರ ಕೈಯಾಗ ಸಿಕ್ಕಾರ ತಪ್ಪಿ ಹೊದಿತ ಬೆಕ್ಕ.
ಬಾಳದ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಕೊಟ್ಟು ಬೆಳತನ ನೆಲ್ಲುದ್ಯಾಕೋ ಸೋಮಲಿಂಗ ಬೆಳತನ ನೆಲ್ಲುದ್ಯಾಕೋ. ಎಮ್ಮೆ ಕರಿನ ಜೋಡಿ ಆಕಳ ಕರ ಹೋಗಿ ಕೂಡಿ ಕೊಡಹುದ್ಯಾಕೋ. ಎಮ್ಮೆ ಕರಿನ ಜೋಡಿ ಆಕಳ ಕರ ಹೋಗಿ ಕೂಡಿ ಕೊಡಹುದ್ಯಾಕೋ.
ಹೆಣ್ಣ ಹೆಚ್ಚ ಮಾಡಿ ಹಾಡಕ ಬಂದಾಳ ಇಟ್ನಾಳ ತಮ್ಮಕ್ಕ, ಈಕಿಯ ಹೆಸರ ಇಟ್ನಾಳ ತಮ್ಮಕ್ಕ. ಕೌಜಲಗಿ ಹುಡುಗೋರ ಕೈಯಾಗ ಸಿಕ್ಕಾರ ತಪ್ಪಿ ಹೊದಿತ ಬೆಕ್ಕ. ಕೌಜಲಗಿ ಹುಡುಗೋರ ಕೈಯಾಗ ಸಿಕ್ಕರ ತಪ್ಪಿ ಹೊದಿತ ಬೆಕ್ಕ.
ಆಡಬೇಕ ತಿಳಿದಿದ್ರೆ ಬಿಡಬೇಕ, ತಿಳಿದಾರ ಆಡಬೇಕ ತಿಳಿದಿದ್ರೆ ಬಿಡಬೇಕ. ಬಂದಿದೆ ಯಾಕ ಹುಡುಗಿ ಬಂದಿದೆ ಯಾಕ.
ಕೂಡುವುದ ಸಬದಾಗ ಕುಣದಾಡಿ ಆಡಬೇಕ ಹದಿನೆಂಟರ ಲೆಕ್ಕ. ಕೂಡುವುದ ಸಬದಾಗ ಕುಣದಾಡಿ ಆಡಬೇಕ ಹೆಣ್ಣ ಗಂಡಿನ ಲೆಕ್ಕ.
ಆ ನಮ್ಮಪ್ಪ ತಾನು ವಿಚಾರ ಮಾಡಿ ತಿಳ್ಕೊಂಡ ತನ್ನ ಮನ, ಅವ ತಿಳ್ಕೊಂಡ ಮನಕ.
ಮನಕ
ಹದಿನೆಂಟು ಪುರಾಣವೆಲ್ಲ ಬರದ ಇಟ್ಟಾನ ಹಿಂಗೈತಿ ನಮ್ಮ ಲೇಖ. ಹದಿನೆಂಟು ಪುರಾಣವೆಲ್ಲ ಬರದ ಇಟ್ಟಾನ ಹಿಂಗೈತಿ ನಮ್ಮ ಲೇಖ.
ತಿಳಿದಾರ ಆಡಬೇಕ, ತಿಳಿದಿದ್ರ ಬಿಡಬೇಕ. ತಿಳಿದಾರ ಆಡಬೇಕ, ತಿಳಿದಿದ್ರ ಬಿಡಬೇಕ. ಬಂದಿದೆ ಯಾಕ ಹುಡುಗಿ, ಬಂದಿದೆ ಯಾಕ? ಕೂಡುವುದ ಸಬದಾಗ ಕುಣದಾಡಿ ಆಡಬೇಕ ಹದಿನೆಂಟರ ಲೆಕ್ಕ. ಕೂಡುವುದ ಸಬದಾಗ ಕುಣದಾಡಿ ಆಡಬೇಕ ಹದಿನೆಂಟರ ಲೆಕ್ಕ.
ಆ ನಮ್ಮಪ್ಪ ತಾನು ವಿಚಾರ ಮಾಡಿ ತಿಳ್ಕೊಂಡ ಮನಕ, ಅವ ತಿಳ್ಕೊಂಡ ಮನಕ. ಹದಿನೆಂಟು ಪುರಾಣವೆಲ್ಲ ಬರದ ಎಟ್ಟಾನ ಹಿಂಗೈತಿ ನಮ್ಮ ಲೇಖ. ಹದಿನೆಂಟು ಪುರಾಣವೆಲ್ಲ ಬರದ ಎಟ್ಟಾನ ಹಿಂಗೈತಿ ನಮ್ಮ ಲೇಖ.
ಸಾಹಿತ್ಯ ಬರಿತಾನ ಗೋಕಾಕ ತಾಲೂಕ, ಅವನ ಗೋಕಾಕ ತಾಲೂಕ. ಹುಡುಕಿ ನೋಡಿ ಶಿವ ಹುಡುಕಿ ಬಂದನೋ ಶಿವ ಮನುಷ್ಯನ ಗುಣಕ. ಹುಡುಕಿ ನೋಡಿ ಶಿವ ಹುಡುಕಿ ಬಂದನ ನಮ್ಮ ಶಂಕರಪ್ಪನ ಗುಣಕ.
ಸಾಕ್ಷಾತ್ ಭಗವಂತ ಸಾಕ್ಷಾತ್ ಭಗವಂತ ವೇದ ವ್ಯಾಸನ ಅವತಾರ ತೋರ ಹೋದಕ ಪಟ್ಟು ಭವನ ಮರತೇಕ.
ಹೌದಾ?
ಹದಿನೆಂಟು ಪುರಾಣವೆಲ್ಲ ಬರದ ಎಟ್ಟಾನ ಹೆಣ್ಣಿಂದಿಲ್ಲ ಹೊಳಕ. ಹದಿನೆಂಟು ಪುರಾಣವೆಲ್ಲ ಬರದ ಇಟ್ಟಾನ ಹೆಣ್ಣಿಂದಿಲ್ಲ ಹುಳಕ.
ಆಡಬೇಕ ತಿಳಿದಿದ್ರ ಬಿಡಬೇಕ, ತಿಳಿದಾರ ಆಡಬೇಕ ತಿಳಿದಿದ್ರ ಬಿಡಬೇಕ. ಬಂದಿದೆ ಯಾಕ ಹೊಸ ಹುಡುಗಿ, ಬಂದಿದೆ ಯಾಕ? ಕೂಡುವುದ ಸಬದಾಗ ಕುಣದಾಡಿ ಆಡಬೇಕ ಹದಿನೆಂಟರ ಲೆಕ್ಕ.
ಕೂಡುವುದ ಸಬದಾಗ ಕುಣದಾಡಿ ಹಾಡಬೇಕ ಹದಿನೆಂಟರ ಲೆಕ್ಕ.
ಆ ಸಾಕ್ಷಾತ್ ಭಗವಂತ ವೇದವ್ಯಾಸನ ಅವತಾರ ತೊಡವುದಕ್ಕ ಕೊಟ್ಟು ಬಂದನ ಮರತೇಕ.
ಹೌದಾ?
ಹದಿನೆಂಟು ಪುರಾಣವೆಲ್ಲ ಬರದ ಇಟ್ಟಾನ ಹೆಣ್ಣಿಂದಿಲ್ಲ ಹುಳಕ.
ಹೌದ ಹೌದ.
ಹದಿನೆಂಟು ಪುರಾಣವೆಲ್ಲ ಬರದ ಇಟ್ಟಾನ ಹೆಣ್ಣಿಂದಿಲ್ಲ ಹುಳಕ.
ಬಾಳದ ರಮೇಶ್ ಕುಳ್ಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಬಂದೋದು ಯಾತಾಕ, ಹುಡುಗಿ ಬಂದೋದು ಯಾತಾಕ. ಕೂಡುವುದ ಸಬದಾಗ ಕುಣದಾಡಿ ಆಡಬೇಕ ಹದಿನೆಂಟರ ಲೆಕ್ಕ. ಕೂಡುವುದ ಸಬದಾಗ ಕುಣದಾಡಿ ಆಡಬೇಕ ಹದಿನೆಂಟರ ಲೆಕ್ಕ.
ಆ ನಿಮ್ಮ ಹೆಂಗಸುರ್ಯಾರ ಪುರಾಣ ಹುಟ್ಟಿಸ್ಯಾರ ಹಾಡಿ ಹೇಳ ಜನಕ, ನೀನು ಹಾಡಿ ಹೇಳ ಜನಕ. ಇಲ್ಲ ಅಂದರ ನೀ ಇಲ್ಯಾಕ ಬಂದಿದಿ ನಿನ್ನ ಮನಿ ತನಕ. ಇಲ್ಲ ಅಂದರ ನೀ ಇಲ್ಯಾಕ ಬಂದಿದಿ ಹೋಗ ನಿನ್ನ ಊರ ತನಕ.
ನಾನಿಗೆ ಮಂದಿ ಗೆಳತನ ಕಟ್ಟು, ನಾನಿಗೆ ಮಂದಿ ಗೆಳತನ ಕಟ್ಟು, ಗೆಳತನ ನೆಲ್ಲಗಾಕೋ ಸೋಮ ಗೆಳತನ ನೆಲ್ಲಗಾಕೋ. ಎಮ್ಮೆ ಕರಿನ ಜೋಡಿ ಆಕಳ ಕರ ಹೋಗಿ ಕೂಡಿ ಕಡವುದ್ಯಾಕೋ. ಎಮ್ಮೆ ಕರಿನ ಜೋಡಿ ಆಕಳ ಕರ ಹೋಗಿ ಕೂಡಿ ಕಡವುದ್ಯಾಕೋ.
ಆ ನಿಮ್ಮ ಹೆಂಗಸುರ್ಯಾರ ಪುರಾಣ ಹುಟ್ಟಿಸ್ಯಾರ ಹಾಡಿ ಹೇಳ ಜನಕ, ನೀನು ಹಾಡಿ ಹೇಳ ಜನಕ.
ಜನಕ
ಇಲ್ಲ ಅಂದರ ನೀ ಇಲ್ಯಾಕ ಬಂದಿದಿ ಹೋಗ ನಿನ್ನ ಮನೆ ತನಕ. ಇಲ್ಲ ಅಂದರ ನೀ ಇಲ್ಯಾಕ ಬಂದಿದಿ ಹೋಗ ನಿನ್ನ ಊರ ತನಕ.
ಆಡಬೇಕ ತಿಳಿದ್ರ ಬಿಡಬೇಕ, ತಿಳಿದಾರ ಆಡಬೇಕ ತಿಳಿದ್ರ ಬಿಡಬೇಕ. ಬಂದೋದು ಯಾತಾಕ ಹೋಗೋದು ಬಂದೋದು ಯಾತಾಕ. ಕೂಡುವುದ ಸಬದಾಗ ಕುಣದಾಡಿ ಆಡಬೇಕ ಹದಿನೆಂಟರ ಲೆಕ್ಕ. ಕೂಡುವುದ ಸಬದಾಗ ಕುಣದಾಡಿ ಆಡಬೇಕ ಹದಿನೆಂಟರ ಲೆಕ್ಕ.
ಆ ಗರೆಯಳು ಮೆರೆಯುವ ಕವಜಲಿಗೂರ ಜಾಹೀರಾತ ಜಗತ, ಆಹಾ ಜಾಹೀರಾತ ಜಗತ.
ತಂದಿ ವಿಠಲ ದೇವ್ರ ಬಂದು ನೆನದಾನ ಊರ ತುಂಬ ಬೆಳಕ. ಹುಡಗ ವಿಠಲ ಹಿಂಗ ಹಾಡ ಹಾಡನ ನರಿ ಹೊಕ್ಕಂಗ ಕಬ್ಬಿನ ಪಡಕ.
ಕೂಡಿದ ಸಭದಾಗ ಕುಣದಾಡಿ ಹಾಡಬೇಕಾದ ಮನುಷ್ಯರ ಲೆಕ್ಕ. ಕೂಡಿದ ಸಭದಾಗ ಕುಣದಾಡಿ ಹಾಡಬೇಕ ಹೆಣ್ಣ ಗಂಡಿನ ಲೆಕ್ಕ.
ಆ ದೇಶದೊಳಗ ನಮ್ಮ ವಾಸುಳವರಟ್ಟಿ ಜಾಹೀರಾತ ಜಗಕ, ಹಾಡ್ಕಿಗೆ ಜಾಹೀರಾತ ಜಗಕ. ತಂದಿ ಹಾಲಸಿದ ಬಂದು ನೆನದಾನ ಊರ ತುಂಬ ಬೆಳಕ. ಹುಡಗ ವಿಠಲ ಹಿಂಗ ಹಾಡ ಬರಿತಾನ ನರಿ ಹೊಕ್ಕದ ಕಬ್ಬಿನ ಪಡಕ.
ಸಾಹಿತ್ಯ ಬರಿತಾನ ಗೋಕಾಕ ತಾಲೂಕ, ಲೋಕನ ಹದಿನೆಂಟರ ಬುಕ್ಕ. ನೋಡಿ ಶಿವ ಹುಡುಕಿ ಬಂದನೋ ಸೂರ್ಯನ ಬುಡಕ. ಹುಡುಕಿ ನೋಡಿ ಶಿವ ಹುಡುಕಿ ಬಂದನೋ ಬಸಣ್ಣನ ಬುಡಕ.